ಗೋಲ್ ಇತ್ತು ಸಿಕ್ಸ್ ಟ್ವೆಂಟಿ ಫೈವ್ ತೆಗಿಬೇಕು ಅಂತ, ಆದ್ರೂ ಕೂಡ ಎರಡು ಮಾರ್ಕ್ಸ್ ಕಮ್ಮಿ ಆಯ್ತು.
ಶಾಲೆಯ ಸಪೋರ್ಟ್ ಇತ್ತು ಹಾಗೂ ನಮ್ಮ ಹಾರ್ಡ್ ವರ್ಕ್ ಇತ್ತು, ಅದೇ ಇಷ್ಟು ಒಳ್ಳೆ ಮಾರ್ಕ್ಸ್ ಬಂದಿದೆ ಅಂತ ಹೇಳ್ಬೋದು ಅಷ್ಟೇ. ಹೆಮ್ಮೆ ಆಗ್ತದೆ ನಮ್ಮ ಶಾಲೆ ಅಂತ ಹೇಳ್ಕೊಳ್ಳಿ.
ಎಜುಕೇಶನ್ ಒಟ್ಟಿಗೆ ಲೈಕ್ ಬೇರೆ ಎಕ್ಸ್ಟ್ರಾ ಕರಿಕ್ಯುಲರ್, ನಮ್ಮ ಸಂಪ್ರದಾಯ ಅದೆಲ್ಲ ಹೇಳಿಕೊಟ್ಟಿದೆ.
ದಿನಾಲು ಬೆಳಿಗ್ಗೆ ವಿಷ್ಣು ಸಹಸ್ರನಾಮ ಹಾಗೂ ಹನುಮಾನ್ ಚಾಲೀಸ ಜಪವನ್ನು ಮಾಡ್ತಿದ್ರು. ಬೆಳಿಗ್ಗೆ ಯೋಗವನ್ನು ಕೂಡ ಮಾಡಿಸ್ತಿದ್ರು. ಮತ್ತೆ ಸಾಧಕರಿಗೂ ಕೂಡ ಸನ್ಮಾನ ಮಾಡ್ತಿದ್ರು ಶಾಲೆಯಲ್ಲಿ. ಸೊ ನಾವು ನಮ್ಮ ಓಲ್ಡ್ ಸ್ಟೂಡೆಂಟ್ಸ್ ಅನ್ನು ಕೂಡ ಸ್ಫೂರ್ತಿಯಾಗಿ ಇಟ್ಟುಕೊಂಡು ನಾವು ಇದನ್ನು ಸಾಧಿಸಿದ್ದೇವೆ.
ನಮ್ಮ KARLA ವೀಕ್ಷಿಸಿರುವ ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ನಾನು ಶ್ವೇತಾ ಎಸ್ ಎನ್. KARKALAದ ಪ್ರಪ್ರಥಮ ಆಂಗ್ಲ ಮಾಧ್ಯಮ ಶಾಲೆ ಎನ್ನುವ ಹೆಗ್ಗಳಿಕೆಗೆ ಪಾತ್ರವಾದ ಜೆಸಿ ಆಂಗ್ಲ ಮಾಧ್ಯಮ ಶಾಲೆಯಲ್ಲಿ ನಾವಿವತ್ತಿದ್ದೇವೆ. ಈ ಸಂಸ್ಥೆ ಶೇಕಡ ನೂರಕ್ಕೆ ನೂರು ಫಲಿತಾಂಶವನ್ನ ಎಸ್ ಎಲ್ ಸಿ ಎಕ್ಸಾಮ್ ಅಲ್ಲಿ ಪಡ್ಕೊಂಡಿದೆ. ಹಾಗೆ ನಾಲ್ಕು ಸ್ಟೇಟ್ ರ್ಯಾಂಕ್ ಅನ್ನ ಕೂಡ ಪಡ್ಕೊಂಡಿದೆ. ಈ ಒಂದು ಖುಷಿಯ ವಿಚಾರವನ್ನ ಇಲ್ಲಿಯ ಮಕ್ಕಳು ಹಾಗೆ ಮ್ಯಾನೇಜ್ಮೆಂಟ್ ಹಾಗೆ ಮುಖ್ಯೋಪಾಧ್ಯಾಯರು ನಮ್ ಜೊತೆ ಯಾವ ರೀತಿ ಹರ್ಷವನ್ನ ವ್ಯಕ್ತಪಡಿಸ್ತಾರೆ ಅನ್ನುವಂಥದ್ದನ್ನ ನೋಡ್ಕೊಂಡ್ ಬರೋಣ. ರಾಜ್ಯಕ್ಕೆ ಮೂರನೇ ಸ್ಥಾನವನ್ನ ಪಡೆದಿರುವಂತಹ ಜೆಸಿ ಶಾಲೆಯ ವಿದ್ಯಾರ್ಥಿನಿ ವರ್ಷಿಣಿ ಅವ್ರು ನಮ್ ಜೊತೆ ಇದ್ದಾರೆ. ಅವ್ರು ಏನ್ ಮಾತಾಡ್ತಾರೆ ಇವರ ಸಾಧನೆಯ ಬಗ್ಗೆ ಅನ್ನುವಂಥದ್ದನ್ನ ನೋಡೋಣ. ಕಂಗ್ರಾಚುಲೇಷನ್ಸ್.
Thank you.
ಆ ಹೇಗ ಅನ್ನಿಸ್ತಾ ಇದೆ ರಾಜ್ಯಕ್ಕೆ ಮೂರನೇ ಸ್ಥಾನವನ್ನ ಪಡ್ಕೊಂಡಿದ್ದೀರಿ?
ತುಂಬಾ ಖುಷಿ ಆಗ್ತಾ ಇದೆ. ಈ ಈ ರೀತಿ ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ ಬರಬಹುದು ಅಂತ. ಗೋಲ್ ಇತ್ತು ಸಿಕ್ಸ್ ಟ್ವೆಂಟಿ ಫೈವ್ ತೆಗಿಬೇಕು ಅಂತ, ಆದ್ರೂ ಕೂಡ ಎರಡು ಮಾರ್ಕ್ಸ್ ಕಮ್ಮಿ ಆಯ್ತು. ತುಂಬಾ ಖುಷಿ ಆಯ್ತು.
ಔಟ್ ಆಫ್ ಔಟ್ ಬರ್ತದೆ ಅಂತ ಅನ್ಕೊಂಡಿದ್ರ ಅಲ್ಲ ರಿವ್ಯಾಲ್ಯೂಯೇಷನ್ಗೆ ಏನಾದ್ರು ಹಾಕ್ತೀರಾ?
ಇಲ್ಲ, ರಿವ್ಯಾಲ್ಯೂಯೇಷನ್ಗೆ ಬೇಡ, ಸಿಕ್ಸ್ ಟ್ವೆಂಟಿ ತ್ರೀ ಸಾಕು ಅಂತ ಇದ್ದೇನೆ.
ಓಕೆ, ಸಂಸ್ಥೆ ಬಗ್ಗೆ ಹೇಳೋದಾದ್ರೆ ಏನ್ ಹೇಳ್ತೀರಾ? ಯಾವ ರೀತಿ ನಿಮ್ಗೆ ಸ್ಟಡೀಸ್ ಶಿಕ್ಷಣವನ್ನ ನೀಡ್ತಾ ಇದ್ರು ಇಲ್ಲಿ?
ತುಂಬಾ ಹೆಲ್ಪ್ ಮಾಡಿದ್ದಾರೆ, ತುಂಬಾ ಸಬ್ಜೆಕ್ಟ್ಗೆಲ್ಲ ಸಪೋರ್ಟ್ ಮಾಡಿದ್ದಾರೆ, ಗೈಡ್ ಮಾಡಿದ್ದಾರೆ, ಎನ್ಕರೇಜ್ ಎಲ್ಲ ಮಾಡಿದ್ದಾರೆ.
ಪಠ್ಯ ಬಿಟ್ಟು ಪಠ್ಯೇತರ ಚಟುವಟಿಕೆಗಳಲ್ಲಿ ಕೂಡ ನೀವು ಆಕ್ಟಿವ್ ಆಗಿದ್ದೀರಾ. ಸೊ ಬೇರೆ ಯಾವ ಇದ್ರಲ್ಲಿದ್ದೀರಿ ನೀವು?
ಸ್ಪೋರ್ಟ್ಸ್.
ರಾಜ್ಯಕ್ಕೆ ಐದನೇ ಸ್ಥಾನವನ್ನ ಪಡೆದಂತಹ ಅವಿನ್ಯ ಕೂಡ ನಮ್ ಜೊತೆ ಇದ್ದಾರೆ. ಕಂಗ್ರಾಚುಲೇಷನ್.
Thank you.
ಹೇಗ ಅನ್ನಿಸ್ತಾ ಇದೆ ಐದನೇ ಸ್ಥಾನವನ್ನ ಪಡ್ಕೊಂಡಿದ್ದೀರಿ ರಾಜ್ಯದಲ್ಲಿ?
ತುಂಬಾ ಖುಷಿ ಉಂಟು.
ಓಕೆ,
ಎಕ್ಸ್ಪೆಕ್ಟ್ ಮಾಡಲಿಲ್ಲ, ಆದ್ರೆ ಶಾಲೆಯ ಸಪೋರ್ಟ್ ಇತ್ತು ಹಾಗೂ ನಮ್ಮ ಹಾರ್ಡ್ ವರ್ಕ್ ಇತ್ತು, ಅದೇ ಇಷ್ಟು ಒಳ್ಳೆ ಮಾರ್ಕ್ಸ್ ಬಂದಿದೆ ಅಂತ ಹೇಳ್ಬೋದು ಅಷ್ಟೇ.
ಇಲ್ಲಿನ ಶಿಕ್ಷಕರು ಹಾಗೆ ಮ್ಯಾನೇಜ್ಮೆಂಟ್ ನಿಮ್ಗೆ ಯಾವ ರೀತಿ ಸಪೋರ್ಟ್ ನೀಡ್ತಾ ಇದ್ರು ಅಂತ?
ತುಂಬಾ ಸಪೋರ್ಟ್ ಸಪೋರ್ಟಿವ್ ಆಗಿದ್ರು. ಅಂದ್ರೆ ಇಲ್ಲಿ ಓದು ಮಾತ್ರ ಅಲ್ಲ, ಇಲ್ಲಿ ನಮ್ಗೆ ಎಜುಕೇಶನ್ ಜೊತೆಗೆ ಸ್ಪೋರ್ಟ್ಸ್ ಇರ್ಬೋದು, ಹಾಗಾಗಿ ಸಾಂಸ್ಕೃತಿಕ ವಲಯಗಳು ಅಂದ್ರೆ ಡ್ಯಾನ್ಸ್, ಹಾಗೆ ತುಂಬಾ ಸಪೋರ್ಟಿವ್ ಆಗಿದ್ರು. ಓದು ಓದು ಅನ್ನೋದನ್ನು ತುಂಬಾ ಶಾಲೆಯಲ್ಲಿ ನಾವು ಜಸ್ಟ್ ಓದಿ ಓದಿ ಅಂತ ಹೇಳ್ತಾರೆ. ಟೆಂತ್ ಅವರಿಗೆ ಬೇರೆ ಏನು ಲೈಕ್ ಸ್ಪೋರ್ಟ್ಸ್ ಇರ್ಬೋದು, ಅದ್ರಲ್ಲಿ ಏನು ಅಪರ್ಚುನಿಟಿ ಕೊಡೋದಿಲ್ಲ. ಬಟ್ ಈ ಶಾಲೆಯಲ್ಲಿ ನಮಗೆ ಫ್ರೀಡಮ್ ಸಹ ಕೊಟ್ಟಿದ್ದಾರೆ, ಅಪರ್ಚುನಿಟೀಸ್ ಕೊಟ್ಟಿದ್ದಾರೆ, ತುಂಬಾ ಸಪೋರ್ಟ್ ಮಾಡಿದ್ದಾರೆ. ಸೊ ಅದಕ್ಕಾಗಿ ತುಂಬಾ ಖುಷಿ ಉಂಟು. ಈ ಶಾಲೆ ಹೆಮ್ಮೆ ಆಗ್ತದೆ ನಮ್ಮ ಶಾಲೆ ಅಂತ ಹೇಳ್ಕೊಳ್ಳಿಕ್ಕೆ.
ಓಕೆ, ನೀವು ಈ ಈ ವಿಷಯದಲ್ಲಿ ಬಿಟ್ಟು ಓದೋದ್ರಲ್ಲಿ ಬಿಟ್ಟು ಬೇರೆ ಯಾವ ವಿಷಯಗಳಲ್ಲಿ ನೀವು ಆಕ್ಟಿವ್ ಆಗಿದ್ದೀರಾ?
ಪ್ರತಿಭಾ ಕಾರಂಜಿಯಲ್ಲಿ ಜನಪದ ನೃತ್ಯದಲ್ಲಿ ಸ್ಟೇಟ್ ಲೆವೆಲ್ ಅಲ್ಲಿ ಅಚೀವ್ಮೆಂಟ್ ಆಗಿ ಮಾಡಿದ್ದೀವಿ.
ಓಕೆ, ಹ್ಮ್
ಹಾಗೆ ಸ್ಪೋರ್ಟ್ಸ್ ಅಲ್ಲಿ ಅಥ್ಲೆಟಿಕ್ಸ್ ಇರ್ಬೋದು, ಫುಟ್ಬಾಲ್ ಅಲ್ಲಿ ಸ್ಟೇಟ್ ಡಿವಿಷನ್ ಲೆವೆಲ್, ಹಾಗೆ ಡಿಸ್ಟ್ರಿಕ್ಟ್ ಲೆವೆಲ್ ಅಲ್ಲಿ ಸಹ ಅಚೀವ್ಮೆಂಟ್ಸ್ ಮಾಡಿದ್ದೀನಿ.
ಓಕೆ, ನಿಮ್ಮ ಅಚೀವ್ಮೆಂಟ್ ಆ ಅಚೀವ್ಮೆಂಟ್ ಮಧ್ಯೆ ಈ ಅಚೀವ್ಮೆಂಟ್ ಮಾಡೋದಕ್ಕೆ ನಿಮ್ಗೆ ಏನಾದ್ರು ಕಷ್ಟ ಆಯ್ತಾ?
ಕಷ್ಟಕ್ಕೆ
ಅಂದ್ರೆ ಯಾವ ರೀತಿ ಓದೋದನ್ನ ಬ್ಯಾಲೆನ್ಸ್ ಮಾಡ್ತಾ ಇದ್ರಿ ಅಂತ?
ಕಷ್ಟ ಆಗ್ತಿತ್ತು. ಫಸ್ಟ್ ಎಲ್ಲ ಮಾರ್ಕ್ಸ್ ಕಮ್ಮಿ ಬರ್ತಿತ್ತು. ಅಂದ್ರೆ ಆಗ ನಮ್ಮ ಶಾಲೆಯವರು, ನಮ್ಮ ಎಲ್ಲಾ ಟೀಚರ್ಸ್ ಅವರು ತುಂಬಾ ಸಪೋರ್ಟಿವ್ ಆಗಿದ್ರು. ನಮ್ಗೆ ಕಮ್ ಕಮ್ಮಿ ಬಂದ್ರು ಕೂಡ ಅದು ಹೇಗೆ, ಎಲ್ಲಿ ಏನ್ ತಪ್ಪಾಗ್ತಂತ ಅದೆಲ್ಲ ನಮ್ಮನ್ನು ತಿದ್ದಿದ್ರು. ಅದ್ರಿಂದನೇ ಒಳ್ಳೆ ಮಾರ್ಕ್ಸ್ ಬಂದಿದೆ ಅಂತ ಹೇಳ್ಬೋದು.
ಎಕ್ಸ್ಪೆಕ್ಟೇಷನ್ ಇತ್ತಾ?
ನೈಂಟಿ ಫೈವ್ ಆಗ್ತಿತ್ತು, ನೈಂಟಿ ನೈನ್ ಕಂಪ್ಲೀಟ್ಲಿ ಅಂದರೆ ಅಟರ್ಲಿ ತುಂಬ ಖುಷಿ ಆಗ್ತದೆ ನೈಂಟಿ ನೈನ್ ಬಂದಿದೆ ಅಂತ.
Thank you so much. ರಾಜ್ಯಕ್ಕೆ ಆರನೇ ಸ್ಥಾನವನ್ನ ಪಡೆದಿದ್ದಾರೆ ಆಶಿಕಾ ಅವ್ರು ನಮ್ ಜೊತೆ. ಕಂಗ್ರ್ಯಾಚುಲೇಷನ್ಸ್.
Thank you.
ಹೇಗ ಅನ್ನಿಸ್ತಾ ಇದೆ ಆರನೇ ಸ್ಥಾನವನ್ನ ಪಡ್ಕೆ ಪಡ್ಕೊಂಡಿರೋದಕ್ಕೆ?
ತುಂಬಾ ಖುಷಿ ಇದೆ. ಅಂದ್ರೆ ಎಕ್ಸ್ಪೆಕ್ಟೇಷನ್ಸ್ ಇರ್ಲಿಲ್ಲ ಇಷ್ಟು.
ಹಾ,
ಒಂದು ನೈಂಟಿ ಫೈವ್ ಅಂತ ಇತ್ತಷ್ಟೇ.
ಓಕೆ
ನೈಂಟಿ ನೈನ್ ಬರುವಾಗ ಲೈಕ್ ಫುಲ್ ಶಾಕ್ ಆಗಿತ್ತು.
ಓಕೆ ನೀವು ಯಾವ ರೀತಿ ಹೇಳ್ತೀರಾ ನಿಮ್ಮ ಮನೆಯವ್ರ ಬಗ್ಗೆ ಆಗಿರ್ಬೋದು ಅಥವಾ ಈ ಸಂಸ್ಥೆ ಬಗ್ಗೆ ಆಗಿರ್ಬೋದು ಅಥವಾ ಬೇರೆ ಯಾವ್ದ್ರಲ್ಲಿ ನೀವು ನಿಮ್ಮನ್ನ ನೀವು ತೊಡಗಿಸಿಕೊಂಡಿದ್ರಿ ಅಂತ?
ಅಂದ್ರೆ ಈ ಶಾಲೆ ಅಂದ್ರೆ ಲೈಕ್ ಎಜುಕೇಶನ್ ಒಟ್ಟಿಗೆ ಲೈಕ್ ಬೇರೆ ಎಕ್ಸ್ಟ್ರಾ ಕರಿಕ್ಯುಲರ್ಸ್ ಮತ್ತೆ ನಮ್ಗೆ ನಮ್ಮ ಸಂಪ್ರದಾಯ ಅದೆಲ್ಲ ಹೇಳಿಕೊಟ್ಟಿದೆ.
ಹ್ಮ್
ಅಂದ್ರೆ ದಿವಸ ಬೆಳಿಗ್ಗೆ ಆ, ವಿಷ್ಣು ಸಹಸ್ರನಾಮ, ಹನುಮಾನ್ ಚಾಲೀಸ್ ಅದೆಲ್ಲ ಇರ್ತದೆ, ದಿವಸ ಹೇಳ್ತೇವೆ. ಮತ್ತೆ ಸ್ಪೋರ್ಟ್ಸಿಗೂ ಸಹ ಲೈಕ್ ಫುಟ್ಬಾಲಿಗೆಲ್ಲ ಹೋಗಿದ್ದೇವೆ. ಏನು ಲೈಕ್ ಫುಲ್ ಪ್ರೆಷರ್ ಅಂತ ಇರ್ಲಿಲ್ಲ. ನೀವು ಎ- ಒಳ್ಳೆ ಮಾರ್ಕ್ಸ್ ತೆಗಿಬೇಕಂತ ಫುಲ್ ಸಪೋರ್ಟ್ ಮಾಡಿದ್ರು ಟೀಚರ್ಸ್ನವರು ಸಹ, ಮನೆಯವರು ಸಹ ಲೈಕ್ ಫುಲ್ ಸಪೋರ್ಟ್.
ರಾಜ್ಯಕ್ಕೆ ಏಳನೇ ಸ್ಥಾನವನ್ನ ಪಡೆದಿರುವಂತಹ ನಿರೀಕ್ಷಾ ಭಟ್ ಕೂಡ ನಮ್ ಜೊತೆ ಇದ್ದಾರೆ. ಮ್ಯಾಮ್ ನಮಸ್ತೆ, ಕಂಗ್ರ್ಯಾಚುಲೇಷನ್ಸ್.
ನಮಸ್ತೆ, thank you.
ಹೇಗ ಅನ್ನಿಸ್ತಾ ಇದೆ?
ಖುಷಿ ಆಗ್ತಾ ಇದೆ. ಆ್ಯಕ್ಚುಲಿ ನನಗೆ ಎಕ್ಸ್ಪೆಕ್ಟೇಷನ್ ಇದ್ದದ್ದು ಒಂದ ನೈಂಟಿ ಫೈವ್ ಅಬವ್ ಇಲ್ಲಾಂದ್ರೆ ನೈಂಟಿ ಏಯ್ಟ್ ಪರ್ಸೆಂಟ್ ಅಂತ.
ಓಕೆ,
ನೈಂಟಿ ನೈನ್ ಪರ್ಸೆಂಟ್ ಬರ್ತಂತ ಅನ್ಕೊಂಡಿರ್ಲಿಲ್ಲ. ಸೊ ತುಂಬ ಖುಷಿ ಆಗ್ತದೆ.
ಮನೆಯವ್ರು ಏನ್ ಹೇಳಿದ್ರು?
ಅವರಿಗೆ ಕೂಡ ತುಂಬ ಖುಷಿ ಆಗಿತ್ತು. ಆ್ಯಕ್ಚುಲಿ ರಿಸಲ್ಟ್ ಬರುವಾಗ ನಾನು ಊರಲ್ಲಿದ್ದೆ, ಸೊ ಅಲ್ಲಿ ಕೂಡ ತುಂಬ ಕಾಂಪ್ಲಿಮೆಂಟ್ ಸಿಕ್ಕಿತ್ತು, ಖುಷಿ ಆಗ್ತದೆ.
ಓಕೆ, ನೀವು ಹೇಳೋದಾದ್ರೆ ಈ ಶಿಕ್ಷಣ ಸಂಸ್ಥೆ ಆಗಿರ್ಬೋದು, ನೀವು ಕೂಡ ಬೇರೆ ಆ ಆಕ್ಟಿವಿಟೀಸ್ ಗಳಲ್ಲಿ ಬಿಸಿ ಇರ್ತಿದ್ರಿ, ಸೊ ಹೇಗ್ ಮ್ಯಾನೇಜ್ ಮಾಡ್ತಿದ್ರಿ? ಹಾಗೆ ಶಿಕ್ಷಣ ಸಂಸ್ಥೆ ಬಗ್ಗೆ ಹೇಳೋದಾದ್ರೆ ಏನ್ ಹೇಳ್ತೀರಾ?
ಈ ಶಿಕ್ಷಣ ಸಂಸ್ಥೆ ನಮಗೆ ಕೇವಲ ಓದುವುದನ್ನು ಕಲಿಸಿಕೊಡ್ಲಿಲ್ಲ, ನಮ್ಮ ಸಂಪ್ರದಾಯ ಮತ್ತು ಸಂಸ್ಕೃತಿಗಳನ್ನು ಕೂಡ ಹೇಳಿಕೊಟ್ಟಿದೆ. ಮತ್ತೆ ನಮಗೆ ಬರೀ ಓದುದ ಮಾ ಓದುದ ಮೇಲೆ ಮಾತ್ರ ಅಲ್ಲ, ಎಕ್ಸ್ಟ್ರಾ ಕರಿಕ್ಯುಲರ್ಸ್ ಕೂಡ ಹೆಲ್ಪ್ ಮಾಡಿದೆ. ನಾನು ಟೆಂತಲ್ಲಿ ಇದ್ದುಕೊಂಡೇ ಭರತನಾಟ್ಯ ಸೀನಿಯರ್ ಎಕ್ಸಾಮ್ ಕೂಡ ಬರೆದಿದ್ದೆ, ಏಯ್ಟಿ ಟು ಏಯ್ಟಿ ಟೂ ಪರ್ಸೆಂಟ್ ತಗೊಂಡಿದ್ದೆ. ಅದಕ್ಕೆ ಕೂಡ ತುಂಬ ಸಪೋರ್ಟ್ ಮಾಡಿದ್ದಾರೆ. ಮತ್ತೆ ಪ್ರತಿಭಾ ಕಾರಂಜಿಗೆ ಸೇರಿದ್ದೆ, ಭರತನಾಟ್ಯಮಿಗೆ ಸೇರಿದ್ದೆ, ಕ್ವಿಜ್ ಕಾಂಪಿಟೇಷನ್ಗೆಲ್ಲ ಹೋಗಿದ್ದೆ. ಎಲ್ಲದಕ್ಕೆ ಕೂಡ ಈ ಸಂಸ್ಥೆ ಸಪೋರ್ಟ್ ಮಾಡಿದೆ. ಸೊ ಬರೀ ಓದೋದು ಮಾತ್ರ ಅಲ್ಲ, ಬೇರೆ ವಿಷಯಗಳನ್ನು ಕೂಡ ನಮ್ಗೆ ಹೇಳಿಕೊಟ್ಟಿದೆ.
ಓಕೆ, ಶಾಲಾ ವಿದ್ಯಾರ್ಥಿ ನಾಯಕಿ ಕೂಡ ನೀವಾಗಿದ್ದೀರಿ. ಸೊ ಒಟ್ಟು ಟೋಟಲಿ ಹೇಳೋದಾದ್ರೆ ಈ ಸಂಸ್ಥೆ ಬಗ್ಗೆ ನೀವು ಇನ್ನಷ್ಟು ಏನ್ ಮಾಹಿತಿಯನ್ನ ಕೊಡ್ತೀರಿ?
ಈ ಸಂಸ್ಥೆ ನಮಗೆ ತುಂಬಾ ವಿಷಯಗಳನ್ನು ಕಲಿಸ್ ಕಲಿಸಿಕೊಟ್ಟಿದೆ. ದಿನಾಲು ಬೆಳಿಗ್ಗೆ ವಿಷ್ಣು ಸಹಸ್ರನಾಮ ಹಾಗೂ ಹನುಮಾನ್ ಚಾಲೀಸ ಜಪವನ್ನು ಮಾಡ್ತಿದ್ರು. ಹಾಗೆ ಬೆಳಿಗ್ಗೆ ಯೋಗವನ್ನು ಕೂಡ ಮಾಡಿಸ್ತಿದ್ರು. ಮತ್ತೆ ಸಾಧಕರಿಗೆ ಕೂಡ ಸನ್ಮಾನ ಮಾಡ್ತಿದ್ರು ಶಾಲೆಯಲ್ಲಿ. ಸೊ ನಾವು ನಮ್ಮ ಓಲ್ಡ್ ಸ್ಟೂಡೆಂಟ್ಸ್ ಅನ್ನು ಕೂಡ ಸ್ಫೂರ್ತಿಯಾಗಿ ಇಟ್ಟುಕೊಂಡು ನಾವು ಇದನ್ನು ಸಾಧಿಸಿದ್ದೇವೆ.
ಈ ಸಂಸ್ಥೆಯ ಮುಖ್ಯೋಪಾಧ್ಯಾಯರು ಶ್ರೀಮತಿ ಸುರೇಖಾ ರಾಜ್ ಮ್ಯಾಮ್ ನಮ್ ಜೊತೆ ಇದ್ದಾರೆ. ಅವರು ಶಾಲೆಯ ವಿದ್ಯಾರ್ಥಿಗಳ ಸಾಧನೆಗಳ ಬಗ್ಗೆ ಹಾಗೆ ಶಿಕ್ಷಣ ಸಂಸ್ಥೆ ಬಗ್ಗೆ ಏನ್ ಹೇಳ್ತಾರೆ ನೋಡೋಣ. ಮ್ಯಾಮ್ ನಮಸ್ತೆ.
ನಮಸ್ತೆ,
ಮೊದಲನೇದಾಗಿ ನಿಮ್ಮ ಸಂಸ್ಥೆಗೆ ಕಂಗ್ರಾಚುಲೇಷನ್ಸ್, ಹಾಗೆ ನಿಮ್ಗೂ ಕೂಡ ಕಂಗ್ರಾಚುಲೇಷನ್ಸ್. ಶೇಕಡ ನೂರಕ್ಕೆ ನೂರು ಫಲಿತಾಂಶ ಬಂದಿದೆ,
ಧನ್ಯವಾದಗಳು.
ಸ್ಟೇಟ್ಗೆ ನಾಲ್ಕು ರ್ಯಾಂಕ್ ಕೂಡ ಬಂದಿದೆ. ಸೊ ಸಾಧನೆಯ ಬಗ್ಗೆ ಹಾಗೆ ಶಿಕ್ಷಣ ಸಂಸ್ಥೆಯ ಬಗ್ಗೆ ಏನ್ ಹೇಳ್ತೀರಾ ಮ್ಯಾಮ್?
ಸ್ಟೇಟಿಗೆ ನಾಲ್ಕು ರ್ಯಾಂಕ್ ಬಂದಿದೆ, ತುಂಬಾ ಸಂತೋಷದ ವಿಷಯ. ಎಕ್ಸ್ಪೆಕ್ಟ್ ಮಾಡಿದ್ದೇವೆ ನಾವು ಬರ್ತದೆ ಅಂತ. ಅಂದ್ರೆ ಈ ವರ್ಷದ ರಿಸಲ್ಟ್ ನಮ್ಗೆ ತುಂಬಾ ಹೆಮ್ಮೆ ತಂದಿದೆ. ಯಾಕಂದ್ರೆ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್, ಅದರ ಜೊತೆಗೆ ನಮ್ಗೆ ರಾಜ್ಯಕ್ಕೆ ನಾಲ್ಕು ರ‍್ಯಾಂಕ್ ಸಿಕ್ಕಿದೆ. ಇನ್ನೂರ ಆರ್ನೂರ ಇಪ್ಪತ್ತೈದರಲ್ಲಿ ಆರ್ನೂರ ಇಪ್ಪತ್ಮೂರು ಪಡ್ಕೊಂಡಿದ್ದಾಳೆ. ತುಂಬಾ ಸಂತೋಷ, ಎಲ್ಲರೂ ಹೆಮ್ಮೆ ಪಡ್ತಾರೆ. ನಮ್ಗೆ ಎಲ್ಲ ಕಡೆಯಿಂದ ಕೂಡ ಕಂಗ್ರಾಚುಲೇಷನ್ ಬರ್ತಾ ಇದೆ. ಮಕ್ಕಳು ಒಳ್ಳೆಯ ಸಾಧನೆಯನ್ನು ಮಾಡಿದ್ದಾರೆ. ಅವರೊಟ್ಟಿಗೆ ಆ, ಅವರ ಹೆತ್ತವರು ಕೂಡ ಇದೆ. ಮುಖ್ಯವಾಗಿ ಹೇಳುದಾದ್ರೆ ಆ, ನಮ್ಮ ಮ್ಯಾನೇಜ್ಮೆಂಟ್, ಅದರಲ್ಲೂ ಕೂಡ ನಮ್ಮ ಪ್ರೆಸಿಡೆಂಟ್ ಸರ್ ನಮ್ಗೆ ಒಳ್ಳೆಯ ಮಾರ್ಗದರ್ಶನವನ್ನು ಕೊಟ್ಟು, ಶಿಕ್ಷಕರಿಗೆ ಒಳ್ಳೆಯ ರೀತಿಯ ಮಾರ್ಗದರ್ಶನವನ್ನು ಕೊಟ್ಟು, ಮಕ್ಕಳನ್ನು ಹೇಗೆ ನಾವು ಇನ್ನು ಉನ್ನತ ಮಟ್ಟದ ಒಂದು ರಿಸಲ್ಟ್ ತರುವಲ್ಲಿ ಅವರದೊಂದು ನಮ್ಗೆ ತುಂಬಾ ಮಾರ್ಗದರ್ಶನ ಇದೆ ಅಂತ ಹೇಳ್ಬೋದು. ಆ ಶಿಕ್ಷಣದ ಬಗ್ಗೆ ಹೇಳುದಾದ್ರೆ, ನಾವೇನು ಕೇವಲ ಒಂದು ಆ ಶಿಕ್ಷಣ ಓದುದು, ಕೇವಲ ಓದಿ ಓದಿ ಅದು ಮಾತ್ರ ಅಲ್ಲ, ನಮ್ಮ ಶಿಕ್ಷಣ ಸಂಸ್ಥೆಯಲ್ಲಿ ಮಕ್ಕಳಿಗೆ ಬೇಕಾದ ಎಲ್ಲ ಅಂಶಗಳನ್ನು ನಾವು ಕೊಡ್ತಾ ಇದ್ದೇವೆ. ಅದು ಸ್ಪೋರ್ಟ್ಸ್ ಇರ್ಬೋದು, ಅಥವಾ ಎಕ್ಸ್ಟ್ರಾ ಕರಿಕ್ಯುಲರ್ ಆಕ್ಟಿವಿಟೀಸ್ ಇರ್ಬೋದು, ಅಥವಾ ನಮ್ಮ ಏನು ಈಗಿನ ಸಂಸ್ಕೃತಿಗೆ ಬೇಕಾದದ್ದು ಏನು ಇದೆ ಅದನ್ನೆಲ್ಲ ನಾವು ಮಕ್ಕಳಿಗೆ ಈ ಸಂಸ್ಥೆಯಲ್ಲಿ ಕೊಡ್ತಾ ಇದ್ದೇವೆ. ಅದರಿಂದ ಬೇರೆ ಸಂಸ್ಥೆಗೆ ನಾವು ಹೋಲಿಸೋದಾದ್ರೆ ನಮ್ಮ ಸಂಸ್ಥೆಯಲ್ಲಿ ಕಡಿಮೆ ಫೀಸ್ ಕೂಡ ಕಡಿಮೆ ಕೂಡ ಇದೆ. ಅಂತ ಒಂದು ಆ ಫೀಸಿನಲ್ಲಿ ನಾವು ಒಂದು ಉತ್ತಮ ಮಟ್ಟವಾದ ಶಿಕ್ಷಣವನ್ನು ಮಕ್ಕಳಿಗೆ ಕೊಡ್ತಾ ಇದ್ದೇವೆ. ಈಗ ಟೆಂತಿಗೆ ಬರುದಾದ್ರೆ ನಾವು ಹೇಳ್ತೇವೆ, ಈಗ ಕೆಲವು ಸಂಸ್ಥೆಗಳಲ್ಲಿ ಟೆಂತಿದು ಮಕ್ಕಳಂದ್ರೆ ಅವರಿಗೆ ಬೇರೆ ಯಾವುದಕ್ಕೂ ಕೂಡ ಅವರನ್ನು ಕಳಿಸಿಕೊಡುದಿಲ್ಲ. ಕೇವಲ ಆ ಪಠ್ಯೇತರ ಪಠ್ಯದು ಮಾತ್ರ ಅವರು ಓದ್ಬೇಕು, ಅಷ್ಟು ಮಾತ್ರ ಇರುದು. ಆದ್ರೆ ನಮ್ಮ ಸಂಸ್ಥೆಯಲ್ಲಿ ಹಾಗೆ ಅಲ್ಲ, ನಾವು ಹತ್ತನೇ ಕ್ಲಾಸ್ ಮಕ್ಕಳನ್ನು ಕೂಡ ಪಠ್ಯೇತರ ಚಟುವಟಿಕೆಗೆ ಕಳಿಸ್ತೇವೆ. ಈಗ ಏನು ನಾಲ್ಕು ರ‍್ಯಾಂಕ್ ನಮ್ಮ ಸಂಸ್ಥೆಗೆ ಬಂದಿದೆ, ಆ ಮಕ್ಕಳು ನಮ್ಮ ಒಂದು ಸ್ಟೇಟ್ ಲೆವೆಲ್ ಅಲ್ಲಿ ಪ್ರತಿಭಾ ಕಾರಂಜಿಯಲ್ಲಿ ಕೂಡ ಭಾಗವಹಿಸಿದಂತಹ ಮಕ್ಕಳು. ಆದ್ರಿಂದ ನಾವು ಕೇವಲ ಪಠ್ಯಕ್ಕೆ ಮಾತ್ರ ಒಂದು ಇಂಪಾರ್ಟೆನ್ಸ್ ಕೊಡದೆ ಮಕ್ಕಳದು ಓವರ್ ಆಲ್ ಡೆವಲಪ್ಮೆಂಟ್ಗೆ ಕೂಡ ನಾವು ಒಂದು ಇಂಪಾರ್ಟೆನ್ಸ್ ಕೊಡ್ತಾ ಇದ್ದೇವೆ. ಅದರಿಂದ ಮಕ್ಕಳದೊಂದು ಈ ಒಂದು ಸಾಧನೆಗೆ ಸಾಧ್ಯವಾಯಿತು ಅಂತ ನಾವು ಹೇಳ್ಬೋದು.
ಓಕೆ, ಈ ಶಾಲೆಯಲ್ಲಿ ಎಷ್ಟು ಜನ ಮಕ್ಕಳು ಎಕ್ಸಾಮ್ ಅನ್ನ ಬರೆದಿದ್ದಾರೆ, ಎಷ್ಟು ಡಿಸ್ಟಿಂಕ್ಷನ್ ಬಂದಿದೆ, ಎಷ್ಟು ಫಸ್ಟ್ ಕ್ಲಾಸ್ ಬಂದಿದೆ?
ಆ ಮೂವತ್ತಾರು ಜನ ಮಕ್ಕಳು ಎಕ್ಸಾಮ್ ಬರ್ದಿದ್ದಾರೆ ಈ ಸಂಸ್ಥೆಯಲ್ಲಿ. ನಮ್ಗೆ ಇಪ್ಪತ್ತೆರಡು ಡಿಸ್ಟಿಂಕ್ಷನ್ ಬಂದಿದೆ, ಹದಿನೆಂಟು ನಮ್ಗೆ ಫಸ್ಟ್ ಕ್ಲಾಸ್ ಬಂದಿದೆ.
Thank you so much ma'am.
ಧನ್ಯವಾದಗಳು.
J C ಆಂಗ್ಲ ಮಾಧ್ಯಮ ಶಾಲೆಯ ಆಡಳಿತ ಮಂಡಳಿಯ ಅಧ್ಯಕ್ಷರಾದಂತಹ ಚಿತ್ತರಂಜನ್ ಶೆಟ್ಟಿ ಅವರಿದ್ದಾರೆ. ಅವರು ಶಾಲೆಯ ವಿದ್ಯಾರ್ಥಿಗಳ ಸಾಧನೆಗಳ ಬಗ್ಗೆ ಹಾಗೆ ಶಿಕ್ಷಣ ಸಂಸ್ಥೆಯ ಬಗ್ಗೆ ಏನು ಹೇಳ್ತಾರೆ ನೋಡೋಣ. ಸರ್ ನಮಸ್ತೆ.
ನಮಸ್ತೆ.
ಆ ನೀವು ವಿದ್ಯಾರ್ಥಿಗಳ ಸಾಧನೆ ಬಗ್ಗೆ ಹೇಳುವುದಾದ್ರೆ, ಅಂದ್ರೆ ಆ ಈ ವರ್ಷ ನೂರಕ್ಕೆ ನೂರು ಫಲಿತಾಂಶ ಬಂದಿದ್ದು ಕೂಡ ಹೌದು, ಆದ್ರೆ ಸ್ಟೇಟ್ಗೆ ನಾಲ್ಕು ರ‍್ಯಾಂಕ್ ಕೂಡ ಬಂದಿದೆ. ಇದ್ರ ಬಗ್ಗೆ ಹೇಳೋದಾದ್ರೆ ಏನ್ ಹೇಳ್ತೀರಾ ಸರ್?
ಪ್ರತಿಯೊಬ್ಬರು ಈ ವರ್ಷ ಇದೇ ಪ್ರಶ್ನೆಯನ್ನ ಕೇಳ್ತಾ ಇದ್ದಾರೆ. ಏನಂತ ಹೇಳಿದ್ರೆ, ಈ ವರ್ಷ ನೀವು ಏನು ನಿಮ್ಮ ರಿಸಲ್ಟ್ ಒಂದೇ ಬಂದಿದೆ ಅಂತೇಳಿ. ಆದರೆ ನಿಮಗೆ ಸರಿಯಾಗಿ ನೆನಪಿಸಿದ್ರೆ ಕಳೆದ ಐದು ವರ್ಷದಿಂದ ನಮ್ಮ ಶಾಲೆ ಪ್ರತಿ ವರ್ಷ ನೂರು ಶೇಕಡ ಫಲಿತಾಂಶವನ್ನು ಪಡೀತಾ ಇದೆ. ನಾನು ಅಧ್ಯಕ್ಷನಾದ ಮೇಲೆ ಒಟ್ಟು ಇದು ಏಳನೇ ಬಾರಿ ನೂರು ಶೇಕಡ ಫಲಿತಾಂಶವನ್ನು ಶಾಲೆ ಪಡೆದಿರುವಂಥದ್ದು. ಎಲ್ಲ ವರ್ಷಗಳಿಗೆ ಹೋಲಿಸಿದಾಗ ಈ ವರ್ಷ ಇನ್ನೂ ಚೆನ್ನಾಗಿ ಮಕ್ಕಳು ಸಾಧನೆಯನ್ನು ಮಾಡಿದ್ದಾರೆ. ಯಾಕಂತ ಹೇಳಿದ್ರೆ ಸ್ಟೆಪ್ ಬೈ ಸ್ಟೆಪ್ ಪ್ರತಿ ವರ್ಷ ಮಕ್ಕಳು ಮೇಲೆ ಬರ್ತಾ ಇದ್ದಾರೆ ಎಂಬುದಕ್ಕೆ ಇದೊಂದು ಉದಾಹರಣೆ.
ಮಕ್ಕಳ ಸಾಧನೆ ಬರಬೇಕಂತ ಹೇಳಿದ್ರೆ ಮಕ್ಕಳಲ್ಲಿಯೂ ಕೂಡ ಒಂದು ರೀತಿಯಲ್ಲಿ ನಾನು ಈ ರೀತಿ ಮೇಲೆ ಬರಬೇಕೆಂಬಂಥ ಹಠ ಇರಬೇಕು. ಆನಂತರ ಆ ಮಕ್ಕಳಲ್ಲಿ ಹಠ ಬರಬೇಕಂತ ಹೇಳಿದ್ರೆ ಶಿಕ್ಷಕರು ಅವರಲ್ಲಿ ಒಂದು ರೀತಿಯಲ್ಲಿ ಸರಿಯಾದಂತಹ ಮೋಟಿವೇಶನನ್ನು ಮಾಡ್ತಾ ಇರಬೇಕು. ಈ ಎರಡು ಒಟ್ಟಾದಾಗ ಒಂದು ಒಳ್ಳೆಯ ಸಾಧನೆ ಬರ್ತದೆ. ಹಾಗಾಗಿ ಆ ಮಕ್ಕಳ ಇವತ್ತು ಈ ವರ್ಷ ಏನು ಸಾಧನೆ ಉಂಟು, ಆ ಸಾಧನೆಗೆ ಮಕ್ಕಳಲ್ಲಿ ಒಳಗಿರುವಂತಹ ಒಂದು ನಾನು ಏನಾದರೂ ಮಾಡಬೇಕು ಎಂಬಂತಹ ಒಂದು ಕಾತರ, ಆನಂತರ ಶಿಕ್ಷಕರ ಮೋಟಿವೇಶನ್, ಈ ಎರಡು ಒಂದಾಗಿ ಈ ವರ್ಷ ಒಳ್ಳೆಯ ರಿಸಲ್ಟ್ ಬಂದಿದೆ. ಅದಕ್ಕೋಸ್ಕರ ಮಕ್ಕಳನ್ನ ವಿಶೇಷವಾಗಿ ಅಭಿನಂದಿಸ್ತಾ ಇದ್ದೇನೆ. ಅದೇ ರೀತಿ ಮಕ್ಕಳ ಆ ಶೈಕ್ಷಣಿಕ ಸಾಧನೆಯಲ್ಲಿ ಹಿಂದೆ ನಿಂತು ಕೆಲಸ ಮಾಡಿದಂತಹ ಶಿಕ್ಷಕರು ಅವರನ್ನು ಕೂಡ ಅಭಿನಂದಿಸಲಿಕ್ಕೆ ಬಹಳ ಸಂತೋಷ ಪಡ್ತಾ ಇದ್ದಾರೆ. ಮನುಷ್ಯ ಯಾವುದೇ ಸಾಧನೆಯನ್ನ ಮಾಡ್ಬೇಕಂತೇಳಿದ್ರೆ ಅದರ ಹಿಂದೆ ಅವನಿಗೆ ದೇವರ ಅನುಗ್ರಹ ಬೇಕಂತೆ. ನಮ್ಮ ಶಾಲೆ ಮಕ್ಕಳಿಗೆ ಕೇವಲ ಪುಸ್ತಕದ ವಿದ್ಯೆಯನ್ನ ಮಾತ್ರ ಕಲಿಸುವಂಥದ್ದಲ್ಲ, ಅದರೊಂದಿಗೆ ಮನೆಯ ಸಂಸ್ಕಾರಗಳನ್ನು, ಈ ದೇಶದ ಸಂಸ್ಕೃತಿಯನ್ನು ಅವರಿಗೆ ಸರಿಯಾಗಿ ಪರಿಚಯಿಸುವುದು ಮಾತ್ರವಲ್ಲ, ಅದರೊಂದಿಗೆ ನ ಯಾವ ರೀತಿ ಹೆಜ್ಜೆಗಳನ್ನು ಇಡಬೇಕು ಎಂಬುದನ್ನು ನಮ್ಮ ಶಾಲೆ ಕಲಿಸ್ತಾ ಉಂಟು. ಕಳೆದ ಐದು ವರ್ಷದಿಂದ ನಮ್ಮ ಶಾಲೆ ಶೇಕಡ ನೂರು ಫಲಿತಾಂಶವನ್ನು ಪಡೀತಾ ಉಂಟು. ಪ್ರತಿ ವರ್ಷ ಆ ಏನು ಫಲಿತಾಂಶ ಬರುವಂಥದ್ದುಂಟು, ಅದು ಇಂಪ್ರೂವ್ಮೆಂಟ್ ಆಗ್ತಾ ಉಂಟು. ಆ ಇಂಪ್ರೂವ್ಮೆಂಟ್ ಆಗ್ಲಿಕ್ಕೆ ಕಾರಣ ಏನಂತಂದ್ರೆ ಮಕ್ಕಳಲ್ಲಿರುವಂತಹ ಕಾತರ ಮಾತ್ರ ಅಲ್ಲ, ಶಿಕ್ಷಕರ ಮೋಟಿವೇಶನ್ ಮಾತ್ರ ಅಲ್ಲ, ದೇವರ ಅನುಗ್ರಹ ಕೂಡ ಮಕ್ಕಳಿಗೆ ಉಂಟು ಎಂಬುದನ್ನು ನಾನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಮಕ್ಕಳು ಪ್ರತಿ ದಿವಸ ಬೆಳಿಗ್ಗೆ ವಿಷ್ಣು ಸಹಸ್ರನಾಮ ಮತ್ತು ಹನುಮಾನ್ ಚಾಲೀಸ ಹೇಳುವಂಥದ್ದು ಮಾತ್ರ ಅಲ್ಲ, ಭಗವದ್ಗೀತೆಯನ್ನು ಕೂಡ ಕಲಿತಾ ಇದ್ದಾರೆ. ಕೇವಲ ಭಗವದ್ಗೀತೆಯನ್ನು ಕಲಿಯುವುದರಿಂದ, ಬೈಹಾರ್ಟ್ ಮಾಡೋದ್ರಿಂದ ಯಾವುದೇ ಸಾಧನೆ ಆಗುವುದಿಲ್ಲ. ಭಗವದ್ಗೀತೆಯನ್ನ ಕಲಿತು ಅದನ್ನು ಅರ್ಥ ಮಾಡಿಕೊಂಡಾಗ ಮಕ್ಕಳು ಮಕ್ಕಳಲ್ಲಿ ತನ್ನಷ್ಟಕ್ಕೆ ಅಭಿವೃದ್ಧಿ ಪ್ರಾರಂಭ ಆಗ್ತದೆ. ಯಾಕಂತ ಹೇಳಿದ್ರೆ ಭಗವದ್ಗೀತೆ ಮಕ್ಕಳಿಗೆ ಜೀವನದಲ್ಲಿ ಹೇಗೆ ಇರಬೇಕು, ಜೀವನದಲ್ಲಿ ನಾನು ಹೇಗೆ ಬೆಳಿಬೇಕು ಎಂಬುದನ್ನು ಹೇಳಿಕೊಡ್ತದೆ. ಅದನ್ನು ಮಕ್ಕಳು ಕಲಿತಾ ಇದ್ದಾರೆ. ಅದನ್ನು ಕಲಿತ ಆದ ನಂತರ ಮಕ್ಕಳಲ್ಲಿ ಏನು ನಾನು ಜೀವನದಲ್ಲಿ ಮೇಲೆ ಬರಬೇಕು ಎಂಬಂತಹ ಒಂದು ಹುಮ್ಮಸ್ಸು ಒಳಗಿಂದ ಪ್ರಾರಂಭ ಆಗ್ತಾ ಉಂಟು. ಆ ರೀತಿ ಮಕ್ಕಳ ಜೀವನದ ಬಗ್ಗೆ ಒಳಗಿನ ಹುಮ್ಮಸ್ಸು ಏನುಂಟು ಆ ಶಾಲೆ ಅದನ್ನು ಕಲಿಸಿಕೊಡ್ತಾ ಉಂಟು. ಆನಂತರ ಸಿಲೆಬಸ್ಗಳ ಬಗ್ಗೆ ಕೂಡ ಸರಿಯಾದಂತಹ ಶಿಕ್ಷಕರ ವ್ಯವಸ್ಥೆಗಳು ಇಲ್ಲಿ ಉಂಟು. ಶಿಕ್ಷಕರು ಸರಿಯಾದಂತಹ ರೀತಿಯಲ್ಲಿ ತಯಾರಿ ಮಾಡಿಕೊಂಡು ಕ್ಲಾಸ್ಗೆ ಹೋಗ್ತಾರೆ. ಮಕ್ಕಳನ್ನ ಹೇಗೆ ಮೋಟಿವೇಶನ್ ಮಾಡಬೇಕು, ಮಕ್ಕಳಿಗೆ ಹೇಗೆ ಕಲಿಸಬೇಕು ಎಂಬುದನ್ನು ಸರಿಯಾದಂತಹ ರೀತಿಯಲ್ಲಿ ಅವರು ಮೊದಲೇ ತಿಳ್ಕೊಂಡಿರ್ತಾರೆ. ಮಾತ್ರ ಅಲ್ಲ, ಆ ಸ್ಮಾರ್ಟ್ ಬೋರ್ಡ್ ಇರಲಿ ಅಥವಾ ಬೇರೆ ಬೇರೆ ವ್ಯವಸ್ಥೆಗಳು ಏನುಂಟು, ಆ ಲ್ಯಾಬ್ ಫೆಸಿಲಿಟಿ ಉಂಟು, ಪ್ರತಿಯೊಂದನ್ನು ಕೂಡ ಸರಿಯಾದಂತಹ ರೀತಿಯಲ್ಲಿ ಬಳಸಿಕೊಂಡು ಮಕ್ಕಳಿಗೆ ಅರ್ಥ ಆಗುವಂಥ ರೀತಿಯಲ್ಲಿ ಅದನ್ನು ಉಪಯೋಗಿಸಿಕೊಂಡದ್ರಿಂದ ಮಕ್ಕಳು ಇವತ್ತು ಈ ರೀತಿಯ ಶೈಕ್ಷಣಿಕ ಸಾಧನೆಗಳನ್ನು ಮಾಡ್ತಾ ಇದ್ದಾರೆ ಅಂತೇಳಿ ಹೇಳಿಕ್ಕೆ ಬಹಳಷ್ಟು ಹೆಮ್ಮೆ ಪಡ್ತಾ ಇದ್ದಾರೆ.